ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಇವತ್ತು ಕರಿ ಅಂದರೆ ಸಣ್ಣ ಮಕ್ಕಳಿಗೆ ಹಣ್ಣು ಎರೆಯುವ ಕಾರ್ಯಕ್ರಮ. ಸೊ ಹಾಗಾಗಿ ನಾನು ನಿನ್ನೆ ಹೇಳಿದ್ದೆ ಏನೇನು ಇಟ್ಕೋಬೇಕು ಅಂತ ಅಂದ್ಕೊಂಡು. ಸೊ ಇವತ್ತು ಫುಲ್ ಎಲ್ಲ ರೆಡಿಯಾಗಿದೆ, ತೋರಿಸ್ತೀನಿ ಬನ್ನಿ. ಸಾಯಂಕಾಲ ಹಣ್ಣು ಎರೆಯೋ ಕಾರ್ಯಕ್ರಮ, ಸೊ ಅದನ್ನು ಕೂಡ ನಾನು ವಿಡಿಯೋ ಹಾಕ್ತೀನಿ ನೋಡಿ. ಫಸ್ಟು ಗಜ್ಜರಿ, ಬಾರಿ ಹಣ್ಣು, ಕಬ್ಬು, ದ್ರಾಕ್ಷಿ, ಕರಿ ದ್ರಾಕ್ಷಿ, ಸಕ್ಕರೆ ಅಚ್ಚು, ಕಡಲೆ, ಹಸಿ ಕಡಲೆ, ಇಲ್ಲಿ ಚಾಕ್ಲೇಟ್ಸ್, ಮತ್ತು ಇದು ಸಕ್ಕರೆ ಹಾರ ಪಾಪುಗೆ ಹಾಕೋಕ್ಕೆ, ಅದು ಹಾಕಿನೇನೆ ಆರತಿ ಮಾಡಬೇಕು. Then ಇದು ಸ್ಟ್ರಾಬೆರಿ, ಇದು ಚಾಕ್ಲೇಟ್ ಜೇಮ್ಸ್, ಕಲರ್ಫುಲ್ ಆಗಿರಲಿ ಅಂತ ಅಂದ್ಕೊಂಡು. ಇದು ಪೇರು. ಆ್ಯಂಡ್ ಇಲ್ಲಿ ಆ್ಯಪಲ್ ಇದೆ, ಬಟ್ ಅದಿನ್ನೂ ಕಟ್ ಮಾಡಬೇಕು, ನಾನು ಕಟ್ ಮಾಡಿಲ್ಲ. ಕಟ್ ಮಾಡಿದ ತಕ್ಷಣ ಅದು ಕಪ್ಪಾಗಿಬಿಡುತ್ತೆ, ಸೊ ಹಾಗಾಗಿ ಇನ್ನೂ ಕಪ್ ಮಾಡಿ ಕಟ್ ಮಾಡಿಲ್ಲ ನೋಡಿ. ಇಷ್ಟು ಇವಾಗ ರೆಡಿಯಾಗಿದೆ ನೋಡಿ. ಇಷ್ಟು ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಯಂಕಾಲ ಹಣ್ಣೇರಿಬೇಕು. ಆ್ಯಂಡ್ ರಿಟರ್ನ್ ಗಿಫ್ಟ್ಸ್ ಕೂಡ ಇದೆ, ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿ ರಿಟರ್ನ್ ಗಿಫ್ಟ್ಸನ್ನು ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದೆ. ಸೊ ಇದೆಲ್ಲ ರಿಟರ್ನ್ ಗಿಫ್ಟ್ಸು ನೋಡಿ. ನನ್ನ ಮಗಳ ಥರನೇ ಮುದ್ದು ಮುದ್ದಾಗಿದೆ ಇದು ಗೊಂಬೆ. ಇದನ್ನು ನಾನು ಎಲ್ಲಿ ಆರ್ಡ್ರ್ ಮಾಡಿದ್ದೀನಿ ಮತ್ತು ಯಾವ ಥರ ನಾವು ಇದನ್ನು ಬೈ ಮಾಡಬೇಕು ಅಂತ ಅಂದ್ಕೊಂಡು ನಾನು ಕೆಳಗಡೆ ಬಾಕ್ಸಲ್ಲಿ ಹಾಕಿರ್ತೀನಿ. ತುಂಬ ಅಂದರೆ ತುಂಬ ಕ್ಯೂಟ್ ಆಗಿದೆ. ಇದನ್ನು ಈ ಡಾಲ್ನ ನಾವು ಎಲ್ಲದಕ್ಕೂ ಕೂಡ ಬಳಸ್ಬೋದು. ಸೊ ನಿಮಗೆ ಹೇಳ್ತೀನಿ ನಾನು, ಅಂದರೆ ಮರ ಮೊನ್ನೆ ಮರದ ಬಾಗಿಣಕ್ಕೆ ಕೂಡ ನಾನು ಇದನ್ನು ಸ್ಟಿಕ್ ಮಾಡಿದ್ದೆ. ಆ್ಯಂಡ್ ಇದು ಪ್ಲೇನ್ ಆಗಿರೋ ಬ್ಯಾಗು. ಸೊ ಇದಕ್ಕೂ ಕೂಡ ನಾನು ಮಕ್ಕಳ ಹಬ್ಬ ಆಗಿರೋದ್ರಿಂದ, ಹಣ್ಣೆರಿಯೋ ಕಾರ್ಯಕ್ರಮ ಆಗಿರೋದ್ರಿಂದ ನಾನು ಇದಕ್ಕೆ ಸ್ಟಿಕ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲದಕ್ಕೂ ಹಾಕಿದ್ದೀನಿ. ಸೊ ಗಿಫ್ಟ್ಸ್ ಎಲ್ಲ ರೆಡಿಯಾಗಿದೆ, ರಿಟರ್ನ್ ಗಿಫ್ಟ್ಸು. ಸಾಯಂಕಾಲ ಪಾಪುಗೆ ಹಣ್ಣೆರೆಯೋ ಕಾರ್ಯಕ್ರಮ, ಅದರದ್ದು ಕೂಡ ವಿಡಿಯೋಸ್ ಬರುತ್ತೆ. ಸೊ ಪ್ಲೀಸ್ ವಾಚ್ ಮಾಡಿ, ಆಮೇಲೆ ಆಶೀರ್ವಾದ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ.
ಆಯ್ತಾ? ಹಾಂ, ಬರ್ರಿ, ಹಣ್ಣು ಹಾಕ್ಲೆ.
No, only for girls it is.
Girls.
Not for boys.
ಮೊದಲು ಆರತಿ ಮಾಡ್ತೀರೇನು?
ಇಲ್ಲ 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 ಇಲ್ಲ, ಹಣ್ಣಲ್ಲಿ ಇಟ್ಟಿದ್ದಾರೆ, ಇಟ್ಟಿದ್ದಾರೆ.
ಹಾಕ್ಲೆ ವಿಷ್ಣು, ಬಾ ಹಾಕ್ಲೆ.
ನೀವೇ ಹಾಕ್ರಿ, ಇಬ್ರು ಹಾಕು.
ಹಾಕ್ರಿ ಹಾಕ್ರಿ, ನೀವು ಹಾಕ್ರಿ. ಇಲ್ಲ, ಅವ್ರು ಹಾಕ್ತಾರೆ ಚಾಲು.
ಏ ಹಾಕ್ ವಿಡಿಯೋದೊಳಗ.
ವೇದಿಕಾ, ವೇದಿಕಾ,
ವೇದಿಕಾ,
ಏ
ಸಿ ವೇದಿಕಾ, ಇಲ್ಲಿ ಇಲ್ಲಿ ಇಲ್ಲಿ.
ತಗೋರಿ, ಎಲ್ಲರೂ ತಗೋರಿ, ಯಾರಿಗೆ ಏನ್ ಬೇಕೋ ತಗೋರಿ. ಇದೊಂದು ಹಾಕು.
ಅಕ್ಕ ನೀವು ಹಾಕ್ರಿ.
ಯಾರು ಹಾಕ್ ಹಾಕ್ ಹಾಕ್ರಿ ಹಾಕ್ರಿ
ಏ ಅವ್ನ್ ಹಂಗೆ ಮಾಡಬೇಡ,
ಯಾರು
ಹಾಕ್ ಹಾಕ್.
ಡಿಸ್ಟರ್ಬ್ ಮಾಡಬೇಡ.
ನೀವಿಬ್ರು ಆಶೀರ್ವಾದ
ಅವ ಈಗ ಹೇಳ್ತಾವ, ಹನ್ನೆರಡು
ಹಾ, ಅದಕ್ಕೆ.
ವೇದಿಕಾ ಮಾ ಹುಡುಗರು ತಗೋತಾರೆ ಎಲ್ಲ ತಗೋ.
ಹಿಂದ್ಗಡೆ ತಗೋನು. ನೀ ತಗೋ ಅಂದ್ರೆ ಆಯ್ತು.
ಯಾರಿಗೆ ಏನು ಬೇಕು ತಗೋರಿ ತಗೋರಿ ತಗೋರಿ, ಯಾರಿಗೇನು ಬೇಕು ತಗೋರಿ.
ಎಲ್ಲರ ತಲೆ ಮೇಲೆ ಹಾಕ್ರಿ. ಎಲ್ಲ ಇವ್ರ ತಲೆ ಮೇಲೆ ಹಾಕು.
ಹ್ಞೂ ಹಾಗೆ ಈಗ ನೀನು ಅಕ್ಕ ಆರತಿ ಮಾಡ್ಬೋದು.
I got chocolate. I got chocolate.
Oh, everyone got a chocolate. That's great.
ಅಕ್ಕ ಬರ್ರಿ.
ಆಯ್ತಾ?
ಹಾಂ
I got a
ಹ್ಞೂ.
ಬಾ ಬಾ ಬಾ, ಆರತಿ ಮಾಡ್ರಿ, ಆರತಿ ಇಬ್ರು ಮಾಡ್ರಿ.
ಅಲ್ಲ, ಇನ್ನೂ ಹಾಕ್ತೇನೆ.
Got a gem.
Hey, hey,
Huh?
ಆರತಿ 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 ಮಾಡ್ಬೇಕಲ್ಲ.
ಚೇಂಜ್ ಚೇಂಜ್.
ಹಾಂ ಇಲ್ಲ ಇಲ್ಲ, ಅಣ್ಣನ ಹತ್ರ ಕೂತ್ಕೋ.
I got a gem. I got two.
ಇಲ್ಲಿ ಇಲ್ಲಿ ಅಣ್ಣನ ವೇದಾಂತ ಕರ್ಕನ
ವೇದ ಇರ್ಲಿ ಬಿಡು. ಅದಕ್ಕೆ
I got chocolate.
ಆರತಿ.
ಆಕೆ ಇದು ಇದು ಹಿಡಿಯಮ್ಮ.
I also got chocolate.
ಹಾಂ
Hey, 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 that's my chocolate one.
change.
One is my chocolate.
ಹಾಂ ಬಾ.
One is my chocolate, da. Not that.
you'll get, don't worry, everyone will get a chocolate.
ಏ, ಅವನಿಗೊಂದು ಪಾಪ
Okay, wait.
ಹಾಂ ಹಾಂ ಹಾಂ.
ಅದು ಬಾರಿ ಹಣ್ಣು ತಗೋರಿ ಅಲ್ಲಿ, ಬಾರಿ ಹಣ್ಣು ಅದು ವೇದನ್ ಅವಲ್ಲೇನೆ ಬಾರಿ ಹಣ್ಣು.
ಕೊಡ್ತೀನಿ ತಾಳು ಸ್ಕಂದ.
Taking two chocolate. One is for me.
Wait Skanda, I will give you, okay?
Wait, wait, we'll give you.
ಎಲ್ಲರಿಗೂ ಕೊಡ್ತದೆ ಕೊಡ್ತದೆ. ಬಂದ್ಬಿಟ್ಟು ಬಂದ್ಬಿಟ್ಟು ವೈಷ್ಣವಿ ನೀನೇ ಕೊಡಮ್ಮ.
ಇದು
ಹಾಂ ರೀ Skanda,
You give me chocolate.
Take this.
ಯಾರು ವೈಷ್ಣವಿ? ಹಾಂ, ನೀನೇ ಕರ್ಕೊಂಡು ಕೊಡು. ಹಾಂ ಬಾ ಬಾ.
Bye. ಯಾಕೆ ಏನಾಯ್ತು? ಒಂದು ಐದು ನಿಮಿಷ ಕೂತ್ಕೊಳಕ್ಕಾಗಲ್ಲ.
ನಿಂದ್ರ ವೇದ, ನಿಂದ್ರ.
ನಿಂತು ಒನ್ ಮಿನಿಟ್ ಒನ್ ಮಿನಿಟ್
One second, one second.
ಅಲ್ಲಿ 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 ಇಲ್ಲಿ ನೋಡಿ, ಇಲ್ಲಿ ಇವಾಗ ಆರತಿ
ಹಾಂ
ಇಲ್ಲ ನೋಡು.
ಮಾಡ್ತಾರೆ ನೋಡು ಅತ್ಯ.
ಹಾಡ್ಬೇಕಲ್ಲ.
ಹಾಡಿ ಹಾಡು.
ಆರುತಿಯ ಮಾಡಿರೀಗ ಏನು ಮೋಹನ ಗೋಪಾಲ ಗೋಕುಲಲ್ಲಿ ಕೃಷ್ಣ ಇತ್ತ ನೋಡು ವೇದಾಂತ.
ಕೃಷ್ಣ ಮೋಹನಗೆ ಗೋಪಾಲ ಕೃಷ್ಣನ
ಕೃಷ್ಣನೊಟ್ಟಿ ದೇಶಕ್ಕೆಲ್ಲ ಚಕ್ರನಾದ, ಕಂಸಗೊಂದು ಭೀಷ್ಮನಾದ, ಆರುತಿಯ ಮಾಡಿರೀಗ.
ಅಲ್ಲಿ ನೋಡಿ.
Gem, gem.
ಹೋಗಿ ಬಾರೇ ಪುತ್ತಳಿಯು ಮನೆಯಲ್ಲಿ ವಿಷಯ ತುಂಬಿ ಕುಡಿಸಿ ಬಾರೇ ಕೃಷ್ಣಗೀಗ ಆರುತಿಯ ಮಾಡಿರೀಗ.
Busy collecting.
ಇನ್ನೊಂದವ. ಹರಸಿದಳೆ ಯಶೋದ ಹರುಷದಿ ಬಾಲನಿಗೆ, ಹರುಷದಿಂದಲ್ಲಿ ತನ್ನ
ಮುಂದ್ ಬಾ ವೇದ, ಮುಂದ್ ಬಾ.
ಅಮ್ಮ,
ಕಂದ
ಹಾಕದು.
ಅಲ್ಲಿ ಹಾಕು.
ಶ್ರೀಕೃಷ್ಣಗೆ.
ಹುಷಾರ, ಇದು ಅದ ಅಮ್ಮ, ಅಕ್ಕ ಕೈಯಾಗ ತಗೊಂಡ್ಬಿಡ್ರಿ.
ಏ ಕೈ ತಗೋ, ಕೈ ತಗೋ.
ಹಾ,
ಹರಸಿದಳೆ ಯಶೋದ ಹರುಷದಿ ಬಾಲನಿಗೆ, ಬಾಲರ ಸಭೆಯಲ್ಲಿ ಲೀಲೆ ತೋರಿದವಗೆ, ಬಾಲರ ಮೊನೆ ತೊಕ್ಕು ಪಾಲ ಕುಡಿದವಗೆ, ಹರಸಿದಳೆ ಯಶೋದ ಹರುಷದಿ ಬಾಲನಿಗೆ.
ಇಲ್ಲಿ ವೇದಿಕಾ, ವೇದಿಕಾ ಇಲ್ಲಿ.
ಕಂದನ ಧ್ವನಿ ಕೇಳಿ ಕಂಬದಿ ಬಂದವಗೆ, ತಂಗಿ ದ್ರೌಪದಿಯ ಮಾನ ಕಾಯ್ದವಗೆ, ಹರಸಿದಳೆ ಯಶೋದ ಹರುಷದಿ ಬಾಲನಿಗೆ. ಆಯ್ತಾ?
ವೇದಿಕಾ, ಆಯ್ತೇನು?
ಹುಡುಗರಿಗೆಲ್ಲ ಹುಡುಗರಿಗೆಲ್ಲ
ಏ,
ಮಾಡು.
ಇದು ಕೊಡು, ಇದು ಕೊಡು, ವೇದಿಕಾ
ಅಲ್ಲಿ ಕೊಡು, ಕೊಡು.
ಅಕ್ಕ ಕೊಡು.
ಈಗ
ಕೊಡು, ಅಕ್ಕ ಕೊಡು.
ಸರಿ ಮಾಡುದು.
ವೈಷ್ಣವಿ ತಾಮ ಇನ್ನೊಂದು.
ಇಲ್ಲ, ಹಾಕೊಂಡು
ಹಾಂ ಇದು ಬಾಮ್ಮ, ನಿಂಗೆ ಬಾ, ಇಲ್ಲಿ ಬಾ.
ಏ ವೇದು, ತಗೊಂಡ್ ಬಾ.
ಹಂಗೆ ಕೊಡ್ಬಾರ್ದು, ಇಲ್ಲೇ ಹಾಕೋದು.
ಹಂಗಲ್ಲ, ಅಮ್ಮ ಹಾಕೊಟ್ಟಿದ್ದೀನಿ, ತಗೊಂಡ್ ಬಾ.
ಅಕ್ಕ ಕೊಡು, ಅಕ್ಕ ಕೊಡು, ಅಕ್ಕ ಕೊಡು. ವಾ, ಗುಡ್ ಗರ್ಲ್.
ನಿಂದ್ರ, ಹಾಕೊಂಡ ಹಾಕೊಡ್ಬಾರ್ದು.
ಹಾಂ ತಾ.
ಓಕೆ, ಹ್ಮ್ ತಡಿ.
ಎಲ್ಲರೂ ಕೂಡ್ರೆ ನಿಂದ್ರಮ್ಮ, ತಗೊಂಡು ಹೋಗ್ಬೇಡ್ರಿ, ಕೂಡ್ರಿ. ತಾ. ಈ ಪಾಪ ಕೊಡ್ಸಿ, ನೀ ಕೊಡ್ತೇ, ನೀನು ಕೊಡು.
ಕೊಡು ವೇದಾಂತ.
ವೇದಾಂತ್ ಕೊಡುಮಾ.
ಹಾ, ಕೊಡು, ಇದು ಕೊಡು, ಇದು ಕೊಡಿ, ತಗೋ.
ಹಾಕಲ್ಲ, ಇಟ್ಬಿಡು ಯಾವ.
ಹಾ, ತಗೋ, ನಿಂದ್ರು. ಬಾ ಬಾ ಬಾ.
ಹ್ಞೂ, ಹಾಕಿ.
ಈಗ ಇನ್ನ ಎಲ್ಲಿ ಯಾರಿಗೆ ಕೊಡಬೇಕು? ನೀ ಇವ್ನಿಗೆ ಕೊಡು, ಇವ್ನಿಗೆ ಕೊಡು, ಇವ್ನಿಗೆ ಕೊಡು.
ರೈಟ್ ಹ್ಯಾಂಡ್ ಇದು, ರೈಟ್ ಹ್ಯಾಂಡಲ್ಲೇ ಕೊಡಬೇಕು, right ಹ್ಯಾಂಡಲ್ಲೇ ಕೊಡಬೇಕು.
ಏ, ನೀ ಕೊಡ್ತಾ ಕೊಡ್ತಾ, wait wait, sit down, sit down, sit down.
ಆಯ್ತು, ಕೆಂಪು ಆಯ್ತು.
ಇನ್ನ ಐದು ಹಾಕು.
ಎರಡೆರಡೇ ಹಾಕು, ಭಾಳ ಹಾಕಬೇಡ.
ನಿಂದ್ರ ನಿಂದ್ರ.
ಏ ನಿಂದ್ರು, ಆಯ್ತಾ?
ಆಯ್ತಾ? ಹಾ, ಕೆಳಗಿನ ಚೀಲ ತಗೋ.
ಏ, ಇನ್ನೂ ಇದಾರೆ ಮಕ್ಕಳು.
ಇನ್ನ ಈಗ ಈ ಕೊಡು, ಇಲ್ಲಿ ಕೊಡು. ಈಗ ವೇದಾಂತ ಕೊಟ್ಟಲ್ಲಿ ಕೊಡಬೇಡ, ಇಲ್ಲಿ ಕೊಡು.
ಇಲ್ಲಿ ಕೊಡು ವೇದಾಂತ, ಇಲ್ಲಿ ಕೊಡು.
ವೇದಾಂತ್, ಇಲ್ಲಿ ಕೊಡು.
ಇಲ್ಲಿ ಕೊಡು, ಅಣ್ಣ ಕೊಡು.
ಆ, ಇಲ್ಲಿ ಮಗಳು.
ನಾ ಒಳಗಿನ ಚೀಲ ತರ್ತೀನಿ, ಅಂತ ತಗೊಂಡ.
ಎರಡೆರಡು ಈ ಹಣ್ಣು ಹಾಕಿದ್ದೆ, ಹಣ್ಣು ಹಾಕ್ಯಾರ ಅವರು.
ತಡಿಯಮ್ಮ. ವೇಟ್.
ಹಾಂ, ಇದು ಸ್ವಲ್ಪ ಹಾಕು, ಎರಡೆರಡು. ಅದು
ನೀ ಕೊಡು, ಯಾರಿಗೆ ಕೊಟ್ಟಿಲ್ಲ ಅವ್ರು ಕೊಡು.
ಭಾಳ ಒಂದು ಹಾಕು.
ಅಲ್ಲಿ ಕೊಡು, ಯಾರಿಗೆ ಕೊಟ್ಟಿಲ್ಲ ಕೊಡು.
ಹಾಕು.
ವೇದಿಕ ಕೊಡು, ವೇದಿಕ ಕೊಡ್ತಾಳೆ ಅವಳು, ವೇದಿಕ ಕೊಡು.
ಹಾ, ವೇದಿಕಾ ಕೊಡ್ತಾಳೆ, ಓಕೆ.
ನಿಂದ್ರು, ಹಾಕ್ಲಿಕ್ಕೆ.
ಈಗ ಈಗ ಚೀಲ ತಗೋ. ವೇದಾಂತ ಯಾರಿಗೆ ಕೊಟ್ಟಿಲ್ಲ ನೋಡು, ಅವ್ರಿಗೆ ಕೊಡು. ಯಾರು ಕೊಡು?
ಕೊಟ್ಟಿಲ್ಲ.
ಕೊಡು.
ಪಿಯು ಕೊಡು, ಪಿಯು ಕೊಡು, ಕೊಡು, ಕೊಡು.
ಏನಾಗಿದೆ?
ಹಾ, ಇನ್ನ ಒಂದು,
ಏ, ಇನ್ನ ಯಾರ್ಯಾರಿಗೆ ಕೊಡ್ಬೇಕು ನೋಡ್ರಿ.
ಎರಡು, ಇನ್ನ ನಾಲ್ಕು ಹಾಕು.
ಬರ್ರಿ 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 ಬರ್ರಿ.
ಆಯ್ತು, ಹಾಕಮ್ಮ.
ಏ ಹುಡುಗ.